ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರು ತಾಲೂಕಿನ ಕಡಕೊಳ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ರವರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಮಾಜಿ ಮೇಯರ್ ಪುರುಷೋತ್ತಮ್ ರವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಬುದ್ಧ, ಬಸವಣ್ಣನವರು ಕೇವಲ ಒಂದು ಜಾತಿಗೆ ಸೀಮಿತವಾಗಿಲ್ಲ, ಅವರು ಎಲ್ಲ ಜಾತಿಯ ಎಲ್ಲ ವರ್ಗದ ಸಮಾನತೆಗೆ ಹೋರಾಟ ಮಾಡಿ ಸಮಾನತೆ ತಂದುಕೊಟ್ಟಂತಹ ಮಹಾನ್ ವ್ಯಕ್ತಿಗಳು. ಅಂತಹವರ ಜಯಂತಿಗಳನ್ನು ಕೇವಲ ಒಂದು ಜಾತಿಗೆ ಸೀಮಿತವಾಗಬಾರದು, ಅವರು ಎಲ್ಲ ಜಾತಿಯ ಎಲ್ಲ ವರ್ಗದ ಜನರ ಸಮಾನತೆಗೆ ಹೋರಾಡಿದಂತಹ ಮಹಾನ್ ನಾಯಕರು. ಇವತ್ತು ಇಂತಹ ಮಹಾನ್ ವ್ಯಕ್ತಿಯ ಜಯಂತಿ ಕಾರ್ಯಕ್ರಮವನ್ನು ಎಲ್ಲ ವರ್ಗದವರು ಆಚರಿಸುವಂತಾಗಬೇಕು ಎಂದು ತಿಳಿಸಿದರು.
ಈಗ ನಾನು ಇಮ್ಮಿಡಿಯೇಟ್ ಆಗಿ ಹೋಗ್ಬಿಟ್ರೆ ನನ್ನ ಹೆಂಡತಿ ಜೀವ ವಾಪಸ್ ಬಂದತ್ತೆ? ವಾಪಸ್ ಬರುತ್ತಾ? ಇಲ್ಲ. ಆದ್ರೆ ಇಲ್ಲಿ ನಲವತ್ತೆಂಟು ಜನರು ಗಲ್ಲಿಗೇರ್ತಾ ಇದ್ದಾರೆ. ಈ ನಲವತ್ತೆಂಟು ಜನರ ಜೀವವನ್ನ ಉಳಿಸಿದ್ರೆ ನನ್ನ ಬದುಕು ಸಾರ್ಥಕವಾಗ್ತದೆ, ನನ್ನ ಹೆಂಡತಿಯನ್ನ ನಾನು ಈಗ ಹೋದ್ರುವೆ ಉಳಿಸ್ಕೊಳಕ್ಕಾಗಲ್ಲ ಅಂತ ಹೇಳಿ ತನ್ನ ಹೆಂಡತಿಯ ಶವವನ್ನ ಇಟ್ಕೊಂಡು ಬಾಬಾ ಸಾಹೇಬರು ಸ್ವಾತಂತ್ರ್ಯ ಯೋಧರನ್ನು ಬಿಡಿಸುವುದಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಬಂಧುಗಳೇ, ಯೋಚನೆ ಮಾಡಿ, ಎಂತ ಮಹಾನ್ ತ್ಯಾಗಿ. ಒಂದು ಉದಾಹರಣೆ, ಇಂಥವು ನೂರಾರವೇ, ಇಂಥವು ನೂರಾರವೇ, ಟೈಮ್ ಇಲ್ಲ, ಅರ್ಥವಾಯ್ತಾ? ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ದಯಮಾಡಿ ನೀವೆಲ್ಲರೂ ಎಲ್ಲ ತ್ಯಾಗಕ್ಕೂ ಸಿದ್ಧರಾಗಿ ಶ್ರಮ ಪಡಿ, ಸ್ವಾಭಿಮಾನಿಗಳಾಗಿ, ದುಶ್ಚಟಗಳನ್ನ ದಯಮಾಡಿ ಬಿಟ್ಟು ಬಿಡಿ. ಅದಕ್ಕೆ ಪುರುಷೋತ್ತಮನವರು ಹೇಳ್ತಿದ್ರು, ಬುದ್ಧ ಧರ್ಮಕ್ಕೆ ಬನ್ನಿ ಅಂತ ಹೇಳಿ. ಬುದ್ಧ ಧರ್ಮ ಯಾವುದು? ನಮ್ಮ ಪೂರ್ವಿಕರ ಧರ್ಮ, ಅದಕ್ಕೆ ನಾವು ಅಲ್ಲಿ ಬರ್ಬೇಕು ಅಂತ. ಆದ್ರೆ ಇವತ್ತು ಭಾರತದಲ್ಲಿ ಏನಾಗ್ತಾ ಇದೆ? ಒಳ ಮೀಸಲಾತಿಯನ್ನ ಜಾರಿಗೆ ತರ್ತಾ ಇದ್ದಾರೆ. ಜಾತಿ ಬೇಡ, ಮನುಷ್ಯರೆಲ್ಲ ಒಂದೇ ಅಂತ ಬುದ್ಧ ಅಂಬೇಡ್ಕರ್ ಅವರು ಹೇಳಿದ್ರೆ, ಇಲ್ಲಿ ಆರು ಸಾವಿರಕ್ಕೆ ಹೆಚ್ಚು ಜಾತಿಗಳನ್ನು ಮಾಡಿ, ಅದರೊಳಗೆ ಎಸ್ ಸಿ ಒಳಗೆ ನೂರ ಒಂದು ಜಾತಿಯನ್ನು ಮಾಡಿ, ನೂರ ಒಂದು ಜಾತಿಲಿ ಜಾತಿ ಜನಗಣತಿಯನ್ನು ಮಾಡ್ತಾರೆ, ಹೊಸ ಒಳ ಮೀಸಲಾತಿಯನ್ನು ಮಾಡಬೇಕು ಅಂತ ಹೇಳಿ. ಒಳ ಮೀಸಲಾತಿ ಬಾಬಾ ಸಾಹೇಬರು ಒಪ್ಪಿರ್ಲಿಲ್ಲ, ಅದನ್ನ ವಿರೋಧಿಸಿದ್ರು ಅವರು. ಯಾಕಂದ್ರೆ ನಮ್ಮೆಲ್ಲ ಡಿವೈಡ್ ಡಿವೈಡ್ ಆಗ್ಬಿಟ್ರೆ ವೋಟ್ ಬ್ಯಾಂಕ್ ಚಿತ್ರವಾಗುತ್ತೆ, ನಾವೊಂದು ಸ್ವತಂತ್ರ ಪಕ್ಷವನ್ನ ಕಟ್ಟಕ್ಕಾಗಲ್ಲ, ಆಳುವ ವರ್ಗವಾಗಕ್ಕಾಗಲ್ಲ ಅಂತ ಹೇಳಿ ಬಾಬಾ ಸಾಹೇಬರು ಬಹಳ ಆಲೋಚನೆಯನ್ನು ಮಾಡಿರ್ತಾರೆ. ಅವ್ರಿಗಿರ್ಲಿಲ್ವಾ ಬುದ್ಧಿ ಅವತ್ತ?
ಬಾಬಾ ಜಗಜೀವನ್ ರಾಮ್ ಇದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ರು, ಅವ್ರಿಗೆ ಗೊತ್ತಿರ್ಲಿಲ್ವಾ? ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಐಡಿಯಾಗಳಿಗೆ ವಿರುದ್ಧವಾಗಿ ಇವತ್ತು ನಮ್ಮ ಭಾರತದ ಸರ್ಕಾರಗಳು ಯೋಜನೆಗಳನ್ನ ಹಾಕತ್ತಾ ಇದ್ದಾವೆ ನಮ್ಮನ್ನು ಒಡೆದು ಛಿದ್ರ ಮಾಡೋದಕ್ಕೆ ಅಂತ ಬಂಧುಗಳೇ.
ಜಯಂತಿ ಮಾಡ್ಬಿಟ್ಟು ನಾಳೆ ನಮ್ಮ ನಮ್ಮ ಮನೆ ಸೇರ್ಕೊಳ್ದೆ ನಮ್ಮ ನಮ್ಮ ಹಳ್ಳಿಲಿ ನಮ್ಮ ನಮ್ಮ ಮನೆಗಳಿಗೆ ಬಾಬಾ ಸಾಹೇಬ್ರನ್ನ ತಿಳಿಸುವಂತ ಕಾರ್ಯಗಳು ಮುಂದಿನ ದಿನಗಳಲ್ಲಿ ನಡೀಲಿ. ಇವತ್ತು ಒಂದು ಕಾರ್ಯಕ್ರಮಕ್ಕೆ ಬೆಳಗ್ಗೆ ಹೋಗಿದ್ದೆ, ಅವತ್ತು ಎಷ್ಟು ಚುಂಚನಹಳ್ಳಿಲಿ ಇವತ್ತು ಅರ್ಥಪೂರ್ಣವಾಗಿ ಅಂಬೇಡ್ಕರ್ ಜಯಂತಿನ ಮಾಡಿದ್ರು ಅಂತ ಹೇಳಿದ್ರೆ, ಅವರೆಲ್ಲ ಸೇರ್ಕೊಂಡು ಬಾಪು ಜ್ಯೋತಿ ಬಾಪುಲೆ ಅವರ ಹೆಸರಲ್ಲಿ ಗ್ರಂಥಾಲಯನ ಓಪನ್ ಮಾಡಿದ್ದಾರೆ. ಇವತ್ತು ಎಷ್ಟು ಅದ್ಭುತವಾದ ಕಾರ್ಯಕ್ರಮ ಅಂದ್ರೆ ಮೈಯೆಲ್ಲ ನೆನ್ಸ್ಕೊತಾ ಇದೆ. ಅದು ಕುಗ್ರಾಮ, ನಮ್ಮ ಮೈಸೂರು ತಾಲೂಕು ಲಾಸ್ಟ್ ಗ್ರಾಮ ಅದು. ನಮ್ಮ ತಾಲೂಕಲ್ಲಿ ಯಾವುದೇ ಗ್ರಾಮದಲ್ಲಿ ಯಾರೂ ಮಾಡಿಲ್ಲ. ಆ ಗ್ರಾಮ ಇವತ್ತು ಮಾದರಿಯಾಗಿದೆ. ಅವ್ರನ್ನ ನಾವು ಅನುಸರಣೆ ಮಾಡೋಣ. ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳುಗಳಿಗೆ ವಿದ್ಯೆಗಳನ್ನ ಕೊಡೋಣ. ಆ ವಿದ್ಯೆ ಮುಖಾಂತರ ಮಾತ್ರ ನಾವು ಸಮಾನತೆನ ಸಾಧಿಸಕ್ ಸಾಧ್ಯ. ನಿಮ್ಮನ್ನ ಎಲ್ಲ ಕದೀತಾರೆ, ನಿಮ್ಮ ಹಣ, ಆಸ್ತಿ, ಅಂತಸ್ತು ಎಲ್ಲಾನು ಕದೀತಾರೆ. ನಿಮ್ಮ ಮಕ್ಕಳು ಕೊಡ್ಸೋ ವಿದ್ಯೆಯನ್ನು ಮಾತ್ರ ಯಾರ ಕೈಯಿಂದನೂ ಕದಿಯಕ್ಕೆ ಸಾಧ್ಯ ಇಲ್ಲ. ಆ ವಿದ್ಯೆಯಿಂದ ಮಾತ್ರ ನಾವು ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋಕೆ ಸಾಧ್ಯ. ಬಾಬಾ ಸಾಹೇಬ್ರನ್ನ ಒಂದು ಜಾತಿಗೆ ಮಾತ್ರ ಮೀಸಲು ಮಾಡ್ಬಿಟ್ಟಿದ್ದಾರೆ, ದಲಿತರಿಗೆ ಮಾತ್ರ ಅಂತ. ಅದು ಸುಳ್ಳು. ಈಗ ವಾಜಮಂಗಲದಲ್ಲಿ ನಡೆದಿದೆ. ಆ ಅವಿವೇಕಗಳು ಸ್ವಲ್ಪನಾದ್ರೂ ವಿಚಾರನ ತಿಳ್ಕೋಬೇಕು. ಬಾಬಾ ಸಾಹೇಬ್ ಏನ್ ಅನ್ಯಾಯ ಮಾಡಿದ್ದಾರೆ, ಅವ್ರಿಗೆ ಏನಾಗಿದೆ ಅಂತ ಚರ್ಚೆಗಾದ್ರೂ ಬರ್ಬೇಕು. ಇಲ್ಲ ವೈಯಕ್ತಿಕವಾಗಿ ಎಲ್ಲಾರು ದೂರದಲ್ಲಾರು ನಿಂತ್ಕೊಂಡು ನಮ್ಗೆ ಅವರಿಂದ ಹಿಂಗ ಅನ್ಯಾಯ ಆಗಿದೆ, ಅದಕ್ಕೆ ಹಿಂಗ್ ಮಾಡಿದೀವಿ ಅಂತ ಹೇಳಕ್ ಅವ್ರ ಹತ್ರ ಏನಾದ್ರು ದಾಖಲೆನೋ ಅಥವಾ ಏನಾದ್ರು ಆಗಿದ್ರೆ ಅದನ್ನ ಚರ್ಚೆ ಮಾಡಕ್ ಬರ್ಲಿ ಅಂತ ಈ ಮುಖಾಂತರ ಕೇಳ್ತೀವಿ. ಬಾಬಾ ಸಾಹೇಬ್ರು ಒಂದು ಜಾತಿಗೆ ಅಥವಾ ಒಂದು ಧರ್ಮಕ್ಕೆ ಅವರು ಮೀಸಲಾತಿನ ಕೊಟ್ಟಿಲ್ಲ. ಎಲ್ಲಾ ಜಾತಿ ಎಲ್ಲಾ ಜನಾಂಗದಲ್ಲೂ ಮಹಿಳೆಯರಿದ್ದಾರೆ. ಇವತ್ತು ಎಲ್ಲಾ ಜನಾಂಗದ ಧರ್ಮದ ಮಹಿಳೆಯರ ಸಮಾನತೆವಾಗಿ ಇವತ್ತು ಬದುಕ್ತಾ ಇದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ರ ಹಾಕೊಟ್ಟಿರ್ತಕ್ಕಂಥ ಸಂವಿಧಾನದ ಮುಖಾಂತರ ಬದುಕ್ತಾ ಇದೀವಿ. ಬಾಬಾ ಸಾಹೇಬ್ರು ಒಂದು ಜಾತಿಗೆಲ್ಲ, ಇಡೀ ಒಂದು ನಮ್ಮ ದೇಶಕ್ಕೆ ಅವರು ಒಂದು ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ನಾವೆಲ್ಲ ನಮ್ಮ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸನ ಕೊಟ್ಟು ಆ ಶಿಕ್ಷಣದ ಮುಖಾಂತರ ನಾವು ಸಮಾನತೆಯನ್ನ ಪಡ್ಕೊಳ್ಳೋಣ. ನಾವೆಲ್ಲ ಸಮಾನತೆ ಪಡ್ಕೊಳ್ಳೋಕೆ ಒಂದೇ ಒಂದು ಮಾರ್ಗ ಇರೋದು, ಆರ್ಥಿಕವಾಗಿ ಮೇಲ್ ಬಂದ್ರೆ ಮಾತ್ರ ನಮ್ಮ ಸಮಾನತೆ ಒದಗ್ಸಕ್ ಸಾಧ್ಯ. ಇಲ್ಲಾಂದ್ರೆ ಯಾವ ಕಾರಣಕ್ಕೂ ನಿಮ್ಮ ಸಮಾನತೆ ನಾವು ತಮಟೆ ಪಡ್ಕೊಂಡು ಎಷ್ಟೇ ಪ್ರತಿಭಟನೆಗಳು ಮಾಡಿದ್ರು ನಮ್ಮ ಸಮಾನತೆ ಬರಲ್ಲ. ನಮ್ಮ ಸಮಾನತೆ ಬರಬೇಕು, ನಮ್ಮ ಗೌರವ ಸಿಗ್ಬೇಕು ಅಂದ್ರೆ ಅವಾಗ್ಲೇ ಎಲ್ಲ ಹೇಳ್ತಾ ಇದ್ರು, ನಾವೆಲ್ಲ ದುಡಿಬೇಕು, ಆರ್ಥಿಕವಾಗಿ ಮೇಲ್ ಬರ್ಬೇಕು, ಅವಾಗ ಮಾತ್ರ ನಮ್ಮ ಸಮಾನತೆ, ನಮಗೆ ಗೌರವ ಸಿಗುತ್ತೆ. ನಮ್ಗೆ ಯಾವ್ದು ಜಾತಿ ಅಂಟಲ್ಲ, ನಮ್ಮನ್ನೆಲ್ಲ ಕರೀತಾರೆ, ಎಲ್ಲರೂ ಸಮ ಕುಡಿಸ್ಕೊಂತಾರೆ, ನಮ್ ಜೊತೆ ಕಾಫಿ ಕೊಡ್ತಾರೆ, ಊಟ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ಅಲ್ಲಿ ಯಾರೋ ಕುಂತಿರೋರ್ನ ಯಾರೋ ಕರೆದು ಸಮನ ಕೂರ್ಸ್ಕೊಳ್ಳಲ್ಲ. ಕಾರಣ ಏನು? ನೀವು ಹಿಂದುಳಿದಿದ್ರ. ಅದಕ್ಕೋಸ್ಕರನೇ ನೀವು ಶಿಕ್ಷಣನ ಕಲ್ತು ನೀವು ಆರ್ಥಿಕವಾಗಿ ಮೇಲ್ ಬನ್ನಿ, ನಾ ಸಮಾನತೆನ ಹೋಗ್ಲಾಡಿಸ್ಬೋದು ಅಂತ ಈ ಮುಖಾಂತರ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಕರೆದು ನನ್ನ ಎರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಕೆಳಗಡೆ ಎಲ್ಲರೂ ಇದ್ದಾರೆ. ಇದು ಬಹಳ ವಿಶೇಷ ವಿಶೇಷವಾದಂತ ಬಾಬಾ ಸಾಹೇಬರ ಜಯಂತಿ. ಒಂದು ಕುಗ್ಗು ಗ್ರಾಮದಲ್ಲೂ ಕೂಡ ನಾನು ಜಾಸ್ತಿ ಮಾತಾಡೋ ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ. ಹಾಗಾಗಿ ಇವತ್ತು ಕುಗ್ಗು ಗ್ರಾಮದಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನ ನಮ್ ಜನ ಮಾಡ್ತಾ ಇದ್ದ ಮಾಡ್ತಾ ಇದ್ದಾರೆ. ಕಾರಣ, ನಾನು ಬೆಳಿಗ್ಗೆ ಮೊನ್ನೆ ಬಾಬಾ ಸಾಹೇಬ್ರ ಜಯಂತಿ ದಿನ ಹೋಗಿದ್ದೆ.
ಇಲ್ಲಿ ನಮ್ಮ ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿ ಆ ನಮ್ಮ ನಮ್ಮೂರು ಮೂರರಿಂದ ನಾಲ್ಕು ಕುಳ ಇದ್ದಾರೆ. ಅಲ್ಲಿ ಮನೆ ಮನೆಗೆ ಎಲ್ಲರೂ ಸೇರಿಸಿ, ಇಡೀ ಊರ್ನವರೆಲ್ಲ ಸೇರಿಸಿ, ಅವ್ರ ನಂಟರುಗಳೆಲ್ಲ ಕರೆಸಿ, ಆಮೇಲೆ ನಾವೆಲ್ಲರೂ ಖರ್ಚು ಜಯಂತಿ ಕಾರ್ಯಕ್ರಮಕ್ಕೆ ಇಟ್ಕೊಳ್ಳಿ ಇದ್ರು ಬೇಡ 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 ನೀವು ಬನ್ನಿ ಅಂತ ಕರೆದ್ರು. ನಾನು ನಮ್ಮ ದೇವರಾಜ ಒಡೆಯರು ಎಲ್ಲರೂ ಕೂಡ ಹೋಗಿದ್ದೋ. ವಿಶೇಷ ಏನಪ್ಪಾ ಅಂದ್ರೆ, ಒಂದು ಹಳ್ಳಿಯಿಂದಲೂ ಕೂಡ ಇಡೀ ಭಾರತದ ಉದ್ದಗಲಕ್ಕೆ, ಇಡೀ ವಿಶ್ವದಲ್ಲಿ ಯಾವ್ದಾದ್ರು ಜಯಂತಿ ಕಾರ್ಯಕ್ರಮಗಳನ್ನ, ಸ್ಟ್ಯಾಚುಗಳನ್ನ ಪೂಜನೆ ಮಾಡ್ತಾರೆ ಅಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚು, ಬಾಬಾ ಸಾಹೇಬ್ರ ಜಯಂತಿ ಕಾರ್ಯಕ್ರಮಗಳು. ಏನೇನು ಹೇಳ್ಬೇಕು ಅಂತ ನಮ್ಮ ಪ್ರೊಫೆಸರ್ ಹೇಳಿದ್ದಾರೆ. ಏನ್ ಬಾಬಾ ಸಾಹೇಬರು ಕನ್ಸ್ಕೊಂಡಿದ್ರು ಅದನ್ನ ನಮ್ಮ ದೀಪಾ ಮೇಡಮ್ನವರು ಮುಖಾಂತರ ಆ ಜನರಿಗೂ ಕೂಡ ಮಾದರಿಯಾಗಿದೆ. ಇವತ್ತು ಒಬ್ಬ ಟೀಮ್ ಮಾರೋನು ಪ್ರಧಾನಮಂತ್ರಿ ಆಗಿದ್ದಾನೆ ಅಂದ್ರೆ ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನ. ಇವತ್ತು ನಮ್ಮ ಮಾದೇವಣ್ಣ ಹೇಳ್ತಿದ್ರು, ಹೆಣ್ಮಕ್ಳು ಹಿಂದೆ ನಮ್ ಯಾರು ಕೂಡ ತಲೆ ಬೋಳ್ಸ್ಕೊಂಡು ಮೂಲೆಯಲ್ಲಿ ಕೂರ್ತಿರ್ಲಿಲ್ಲ, ಬೆಂಕಿ ತೆಗಿತಿರ್ಲಿಲ್ಲ. ಬ್ರಾಹ್ಮಣರು ಮಹಿಳೆಗಳು ತಲೆ ಬೋಳ್ಸ್ಕೊಂಡು ಮೂಲೆಯಲ್ಲಿ ಕೂರ್ಬೇಕಾಗಿತ್ತು, ಬಿಳಿ ಸೀರೆ ಉಟ್ಕೊಂಡು ಮೂಲೆಯಲ್ಲಿ ಕೂರ್ಬೇಕಾಗಿತ್ತು, ಇಲ್ಲ ಬೆಂಕಿ ನೆಗೆದು ನೋಡ್ಬೇಕಾಗಿತ್ತು. ಅದೆಲ್ಲನೂ ಕೂಡ ಕಾನೂನ ಹಿಂದೂ ಕೋಡ್ ಬಿಲ್ ತಂದು ಜಾರಿಗೆ ತಂದು ಹೋರಾಟ ಮಾಡಿದಂತ ಮಹಾನ್ ನಾಯಕ ಯಾರ ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇನ್ಯಾರು ಕೂಡ ಅಲ್ಲ. ನಾವು ರಾಜಕಾರಣಿಗಳು ಏನ್ ಮಾಡ್ತೀವಿ, ಹೇಗೆ ಹೇಗ್ ಬೇಕು ಅಂತ ಮಾತಾಡ್ಬಿಡ್ತೀವಿ. ಆದ್ರೆ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರ ನಿಜವಾಗ್ಲೂ ಇವತ್ತು ಹಬ್ಬದ ವಾತಾವರಣವನ್ನು ಸೃಷ್ಟಿಸಿದರೆ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಜೈ ಭೀಮ್.
ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ನಾವು ಮಹನೀಯರ ಜಯಂತಿಗಳನ್ನ ಆಚರಿಸಬೇಕಾದ್ರೆ ದಾರ್ಶನಿಕರು, ಮಹನೀಯರು, ಈ ದೇಶಕ್ಕಾಗಿ ಪ್ರಾಣ ಕಳ್ಕೊಂಡಂಥ ಹಲವಾರು ಜನರನ್ನು ನಾವು ಪ್ರತಿ ವರ್ಷದಲ್ಲಿ ನೆನೆಸ್ಕೊತಾ ಇರ್ತೀವಿ. ಆ ನೆನೆಸ್ಕರ ಉದ್ದೇಶ ಏನು, ಅವರು ಕೊಟ್ಟ ಕೊಡುಗೆ ಏನು, ಅವರು ಕೊಟ್ಟ ಕೊಡುಗೆ ಪಡ್ಕೊಂಡಂತ ನಾವು ಸಮಾಜಕ್ಕೆ ನಾವೇನು ಮಾಡ್ತಾ ಇದ್ದೀವಿ ಅಂತ ಅವಲೋಕನ ಮಾಡ್ಕೊಳ್ಳೋಂಥ ಕಾರ್ಯಕ್ರಮಗಳಿವು. ಹಾಗಾಗಿ ಬಾಬಾ ಸಾಹೇಬರು ಈ ದೇಶಕ್ಕೆ ಕೊಟ್ಟ, ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಕೊಟ್ಟಂತ ಹಕ್ಕುಗಳೇನು, ಎಲ್ಲ ನಾಗರಿಕ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಕೊಟ್ಟು ಅದನ್ನು ಪಡ್ಕೊಂಡಂತ ನಾವು ಅವರು ಸ್ವತಂತ್ರ ಪೂರ್ವದಲ್ಲಿ ಹೋರಾಟಗಳನ್ನ ಮಾಡಿ ಕೆಲವು ಹಕ್ಕುಗಳನ್ನ ದೊರಕಿಸ್ಕೊಟ್ರು. ಸ್ವಾತಂತ್ರ್ಯ ನಂತರ ನಮಗೆ ಒಂದು ಸಂವಿಧಾನನ ಬರೆದು ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ನಮಗೆ ಕಲ್ಪಿಸ್ಕೊಟ್ರು. ಅದನ್ನು ಪಡ್ಕೊಂಡಂತ ನಾವು ಏನ್ ಮಾಡ್ತಾ ಇದ್ದೀವಿ ಒಂದ್ಸಲ ಅವಲೋಕನ ಮಾಡಬೇಕು. ಇತ್ತೀಚಿನ ದಿನಗಳಲ್ಲಿ ಈ ಸಾಮಾಜಿಕ ಜಾಲದ ಪರಿಣಾಮ ಮತ್ತು ಯುವಕರು ಹೆಚ್ಚು ಶಿಕ್ಷಣದ ಬಗ್ಗೆ ಮಹತ್ವ ಕೊಡದೇ ಇರೋದ್ರಿಂದ ಶಿಕ್ಷಣನೇ ಪ್ರತಿಯೊಬ್ಬ ಪ್ರತಿಯೊಬ್ಬರ ಬದುಕಲು ಅದೇನೋ ಕಳ್ಕೊಳ್ಳಾರದಂಥ ವಸ್ತು ಶಿಕ್ಷಣ. ಆ ಶಿಕ್ಷಣ ಪಡೆದಂಥ ಯುವಕರುಗಳೇ ಇವತ್ತು ಸಾಮಾಜಿಕ ಜಾಲತಾಣ ಇಟ್ಕೊಂಡು ಅಂಬೇಡ್ಕರ್ ವಿಚಾರಗಳನ್ನೇ ಚರ್ಚೆ ಮಾಡೋ ಅಂತ ಚರ್ಚೆ ಮಾಡೋಕ್ಕೆ ಒಂದು ಅರ್ಧ ಗಂಟೆ ಸಮಯನೂ ಕೊಡದಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ನೀವು ಯಾವ ಹಳ್ಳಿಗಳಿಗೆ ಹೋಗಿ ಮೊಬೈಲ್ ಹಿಡ್ಕೊಂಡು ಕೂತಿರ್ತಾರೆ ಹೊರತು ಅಂಬೇಡ್ಕರ್ ಏನ್ ಕೊಟ್ಟರು, ನಾವು ಅದನ್ನ ಬಳಸ್ಕೊಂಡು ನಮ್ಮ ಜನತೆ ಅಂದ್ರೆ ಕಟ್ಟ ಕಡೆಯ ಮನುಷ್ಯನಿಗೂ ಬಾಬಾ ಸಾಹೇಬರು ಬಯಸಿದ್ದೇನು, ಈ ದೇಶದ ಕಟ್ಟ ಕಡೆಯ ಮನುಷ್ಯನಿಗೂ ಘನತೆಯ ಗೌರವದ ಬದುಕನ್ನ ತಂದುಕೊಡ್ಬೇಕು ಅಂತ ಹೇಳಿ. ಆ ನಿಟ್ಟಿನಲ್ಲಿ ನಾವು ಏನ್ ಮಾಡ್ತಾ ಇದೀವಿ, ಈಗ ಸಂವಿಧಾನಾತ್ಮಕವಾಗಿ ಕೊಟ್ಟಂತ ಒಂದು ನಾಲ್ಕು ವಿಚಾರಗಳಲ್ಲಿ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗಗಳಲ್ಲಿ ಅವಕಾಶಗಳು ಮಾಡಿಕೊಟ್ರು. ಅಲ್ಲಿ ಅವಕಾಶ ಮಾಡಿಕೊಟ್ಟಂತ ರಾಜಕಾರಣಿಗಳು ಈ ವರ್ಗದ ಜನರ ಬದುಕಿಗಾಗಿ ಏನ್ ಮಾಡ್ತಾ ಇದ್ದಾರೆ? ಉದ್ಯೋಗ ಪಡೆದಂಥವ್ರು ನಾವೇನ್ ಮಾಡ್ತಾ ಇದೀವಿ, ಶಿಕ್ಷಣ ಪಡೆದಂಥವ್ರು ಈ ಊರ್ದ ಗ್ರಾಮದ ಕಟ್ಟೆ ಕಡೆಯ ಮನುಷ್ಯನಿಗೆ ನಾವ್ ಏನು ಮಾಡ್ತಾ ಇದ್ದೀವಿ? ಇತ್ತೀಚಿನ ದಿನಗಳಲ್ಲಿ ಭೂಮಿ, ಶಿಕ್ಷಣ, ಸಮಾನತೆ ಇದು ಇನ್ನೂ ಸಿಕ್ಕದಂತ ಪರಿಸ್ಥಿತಿಯಲ್ಲಿ ಆಗಿದ್ದೀವಿ. ತಾವು ನೋಡ್ತಾ ಇದ್ದೀರಿ, ಈ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ಅವ್ರ ಜೀವಿತಾವಧಿಯಲ್ಲಿ ವಿರೋಧಿಸ್ತಿದ್ರು. ಈಗಲೂ ಸಹಿಸಿಕೊಳ್ಳಲಾರ್ದಂಥ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರಗಳನ್ನ ಅರಿಯೋದು, ದಲಿತರ ಮೇಲೆ ದೌರ್ಜನ್ಯ ನಡೆಸೋಂಥದ್ದು, ಇನ್ನೂ ಅಸ್ಪೃಶ್ಯತೆ ಆಚರಣೆ ಮಾಡೋಂಥದ್ದು ಇದು ನಿರಂತರವಾಗಿ ನಡೀತಾ ಇದೆ. ತಾವು ಇತ್ತೀಚೆಗೆ ನಡೆದಂಥ ಕೆಲವು ಘಟನೆಗಳ ತಾವು ನೋಡ್ತಾ ಇದ್ದೀರಿ. ಪರಿಶಿಷ್ಟ ಜಾತಿ ವರ್ಗಗಳಲ್ಲೇ ಒಂದು ಬೀದಿಗೆ ಅಂಬೇಡ್ಕರ್ ಹೆಸರಿಟ್ರೆ ವಿರೋಧಿಸೋ ಅಂತ ಮನಸ್ಥಿತಿಯಲ್ಲಿ ನಾವಿದ್ದೀವಿ, ತಾವು ಗಮನಿಸ್ತಾ ಇದ್ದೀರಿ. ಮತ್ತು ಇತ್ತೀಚೆಗೆ ಮಡಿಕೇರಿನಲ್ಲಿ ಏನಿಲ್ಲ, ಕೂಲಿ ಕಾರ್ಮಿಕ ಮರ ಹತ್ತಿ ಒಂದು ಹಲಸಿನಕಾಯಿ ಕೀಳ್ತಾನ ಅನ್ನೋ ಕಾರಣಕ್ಕೆ ಮಾಲೀಕ ಕೆಳಗಿಂದ ಗುಂಡು ಹೊಡೆದು ಸಾಯಿಸ್ತಾನೆ. ಈ ತರದ ಅನ್ಯಾಯ ಅಕ್ರಮಗಳು ದಿನನಿತ್ಯ ನಡೀತಾ ಇದ್ರು ನಾವು ಅದ್ರ ಬಗ್ಗೆ ಚರ್ಚೆನೇ ಮಾಡ್ದೇನೆ ಸುಮ್ಮನೆ ಮಾತೆತ್ತು ಅಂದ್ರೆ ನಾವು ಅಂಬೇಡ್ಕರ್ ಕಷ್ಟಪಟ್ಟರು, ಓದಿದ್ರು, ನಮ್ಗೆ ಹಕ್ಕು ಕೊಟ್ರು, ಅಂಬೇಡ್ಕರ್ಗೆ ಜೈಯನಿ, ಇಲ್ಲಿ ಮಾಮೂಲು ಅಷ್ಟು ಜನ ವಿದ್ಯಾರ್ಥಿಗಳು ಸೇರ್ತೀರಿ, ಈ ತರ ಬ್ಯಾಂಡ್ ಸೆಟ್ ತಕೊಂಡು ಕುಣಿದು ಕುಪ್ಪಳಿಸೋಂಥ ಕೆಲಸಗಳು ನಡೀತಾವೆ. ನಮ್ಗೆ ಎಷ್ಟು ಹಕ್ಕುಗಳು ಸಿಗ್ತಾ ಇಲ್ಲ. ಭೂಮಿ ಹಕ್ಕು ಸಾವಿರಾರು ಎಕರೆ ಕೈಗಾರಿಕೆ ನೆಪದಲ್ಲಿ ಯಾರ್ಯಾರ್ದೋ ಪಾಲಾಗ್ತಾ ಇದೆ. ಇವತ್ತು ಈ ಈ ಭಾಗದಲ್ಲಿ ಎಷ್ಟೊಂದು ಕೈಗಾರಿಕೆಗಳಿವೆ, ಎಷ್ಟು ಜನ ಕೆಲಸಗಳನ್ನ ಪಡ್ಕೊಂಡಿದ್ದೀರಿ, ಉದ್ಯೋಗಗಳು ಸಿಗ್ತಾ ಇಲ್ಲ, ವಿದ್ಯಾಭ್ಯಾಸ ಹೆಚ್ಚು ಮಾಡೋಕ್ಕಾಗ್ತಾ ಇಲ್ಲ. ಪಡೆದ ಅಲ್ಪ ಸ್ವಲ್ಪ ವಿದ್ಯಾಭ್ಯಾಸ ಪಡೆದಂಥ ಯುವಕರುಗಳು ಒಂಥರ ದಿಕ್ಕು ತಪ್ತಾ ಇದ್ದಾರೆ. ಈಗ ತಮ್ಮ ಪೋಷಕರು ಹಿರಿಯರು ಕೆಲಸಕ್ಕೆ ಹೋಗ್ತಾ ಇದ್ರೆ ಯುವಕರುಗಳು ಹಳ್ಳಿಕಟ್ಟೆಗಳಲ್ಲಿ ಕೂತ್ಕೊಂಡು ಅನಗತ್ಯ ಚರ್ಚೆ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದೀವಿ. ಹಳ್ಳಿಗಳಿಗೆ ಈ ಪ್ರಜ್ಞಾವಂತರು ಹೋಗ್ಲಾರದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ನೋಡಿ, ಯಾರೋ ವಾಜಮಂಗಲದಲ್ಲಿ ಒಂದು ಪ್ರಕರಣ, ಯಾರೋ ಕಿಡಿಗೇಡಿಗಳು ಮಾಡಿದಂಥದ್ದಕ್ಕೆ ಇಡೀ ಜಿಲ್ಲಾಡಳಿತ ಹಗಲಿರುಳು ಶ್ರಮಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಹೆಂಗೆ ತಪ್ಪಿಸ್ಕೋಬೇಕು, ಹೆಂಗೆ ಕಾನೂನಿನ ಹಿಡಿತದಿಂದ ದೂರ ಇರಬೇಕು ಅನ್ನೋ ಅಂತ ಕೃತ್ಯಗಳನ್ನೇ ಮಾಡ್ತಾ ಇದ್ದಾರೆ.
ಈಗ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕಾದಂತ ಪೊಲೀಸರು ಇಲ್ಲಿ.
ನಮ್ಮ ಹೆಣ್ಮಗಳು ಕುಂತಿರೋದ್ರಿಂದ ಮಾತಾಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಅವರು ಕಾನೂನು ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಏನಾದ್ರೂ ಕೂಡ ಒಬ್ಬ ಮಹಿಳೆ ಪರವಾಗಿ, ಒಂದು ಶೋಷಿತರ ಪರವಾಗಿ, ಒಂದು ಹಿಂದುಳಿದ ಪರವಾಗಿ ಅವ್ರಿಗೂ ಕೂಡ ಸಮಾನತೆ ಹಕ್ಕನ್ನೇ ಕೊಡಬೇಕು, ಮಹಿಳೆಯರಿಗೂ ಕೂಡ ಫ್ರೀಡಮ್ನ ಕೊಡಬೇಕು ಅಂತಕ್ಕಂಥ ವಾದವನ್ನು ಮಂಡಿಸಿ ಅವರ ಮಾತಿಗೆ ಮಾನ್ಯತೆ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ರಾಜೀನಾಮೆ ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಈ ದೇಶದಲ್ಲಿ ನೂರ ನಲವತ್ತೆಂಟು ಕೋಟಿ ಮಹಿಳೆಯರಲ್ಲಿ ಎಪ್ಪತ್ನಾಲ್ಕು ಕೋಟಿ ಮಹಿಳೆಯರು ಕೂಡ ಇವತ್ತು ಕೂಡ ಇದ್ದಾರೆ. ಎಪ್ಪತ್ನಾಲ್ಕು ಕೋಟಿಗಿಂತಲೂ ಕೂಡ ಗಂಡಿಗೆ ಸರಿಸಮಾನವಾಗಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದಕ್ಕೆ ಕಾರಣಭೂತ ಯಾರು ಅಂತ ಹೇಳಿದ್ರೆ ಅಂಬೇಡ್ಕರ್. ಅಂದ್ರೆ ಅವರ ವಾದದಲ್ಲಿ ಅವರು ಅವ್ರಿಗೆ ನ್ಯಾಯ ಸಿಗದೇ ಇರ್ಬೋದು, ತಲೆಯಲ್ಲಿ ಈ ಭಾರತ ದೇಶ ಅಂಬೇಡ್ಕರ್ ಅವರನ್ನ ಮಾತನ್ನ ಕೇಳಲೇಬೇಕಾಗಿತ್ತು. ಯಾಕೆಂದ್ರೆ ಈ ದೇಶದಲ್ಲಿ ಮಹಿಳೆಯರನ್ನ ಹೇಗಿಟ್ಟಿದ್ರು ಅಂತ ಹೇಳಿದ್ರೆ ನಾಲ್ಕು ಗೋಡೆ ಮಧ್ಯಕ್ಕೆ ಮಾತ್ರ ಸೀಮಿತವಾಗಿದ್ದಂಥವ್ರನ್ನ ಇವತ್ತು ಈ ಭಾರತ ದೇಶದ ಉದ್ದಗಲಕ್ಕೂ ಪ್ರಪಂಚದ ಉದ್ದಗಲಕ್ಕೂ ಕೂಡ ತಮ್ಮ ಶಿಕ್ಷಣದ ಮೂಲಕ, ತಮ್ಮ ಜ್ಞಾನದ ಮೂಲಕ, ಉನ್ನತ ಅಧಿಕಾರ ಪಡೆಯುವ ಮೂಲಕ, ರಾಜಕೀಯ ಪಡೆಯುವ ಮೂಲಕ, ರಾಷ್ಟ್ರಪತಿ ತನಕನೂ ಕೂಡ, ಪ್ರಧಾನಮಂತ್ರಿ ತನಕನೂ ಕೂಡ ಎಲ್ಲವನ್ನು ಕೂಡ ಇವತ್ತು ಮಹಿಳೆಯರು ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಒಂದು ಗ್ರಾಮ ಪಂಚಾಯತಿ ಸದಸ್ಯನಿಂದ ಹಿಡಿದು ಕೂಡ ಇವತ್ತು ಅಂಬೇಡ್ಕರ್ ಅದಕ್ಕೆ ಕಾರಣ ಅಂತಕ್ಕಂಥದ್ರು ಕೂಡ ನಾವು ಹೇಳ್ಕೊಳ್ಬೇಕಾಗಿದೆ ಮತ್ತು ಅವ್ರ ಬಾಯಿಂದ ಹೇಳಿಸ್ಬೇಕಾಗ್ತದೆ. ಆದ್ರೂ ಕೂಡ ನಮ್ಮ ಮನೆಗಳಲ್ಲಿ ಮಾತ್ರ ಅಂಬೇಡ್ಕರ್ ಇದ್ದಾರ ಹೊರತು ಬೇರೆ ಮನೆಗಳಲ್ಲಿ ಅಂಬೇಡ್ಕರ್ ಕಾಣ್ಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ಯಾವುದೇ ಒಂದು ಅಲ್ಪಸಂಖ್ಯಾತರು ಇರ್ಬೋದು, ಅಂಥವ್ರ ಮನೇಲೂ ಕೂಡ ಇವತ್ತು ಅಂಬೇಡ್ಕರ್ ಅವ್ರ ಮನದಲ್ಲಿ ಮನೇಲಿಲ್ಲ, ಅವ್ರ ಮನದಲ್ಲಿಲ್ಲ. ನಾವು ಒಂದು ಪ್ರೀತಿಗೋಸ್ಕರ ಗೌರವಿಸಿದಂತ ಸಂದರ್ಭದಲ್ಲಿ ಒಂದಷ್ಟು ಮಾತನಾಡ್ತಾರೆ, ಆದ್ರೆ ಅಂಬೇಡ್ಕರ್ ಅವರನ್ನ ಒಂದು ಮನಪೂರ್ವಕವಾಗಿ ಒಪ್ಪಿಕೊಳ್ತಕ್ಕಂಥ ಪರಿಸ್ಥಿತಿ ಈ ದೇಶದಲ್ಲಿದೆ. ಈ ದೇಶದಲ್ಲಿ ಅಜ್ಞಾನಿಗಳೇ ಜಾಸ್ತಿ ಇದ್ದಾರೆ ಹೊರತು ಸುಜ್ಞಾನಿಗಳಿಲ್ಲ. ಪ್ರಪಂಚದ ನೂರ ಮೂವತ್ನಾಲ್ಕು ರಾಷ್ಟ್ರ ಅವರ ಜನ್ಮದಿನಾಚರಣೆ ಆಚರಣೆ ಮಾಡ್ತದೆ, ಒಬ್ಬ ವಿಶ್ವಜ್ಞಾನಿ ಅಂತ ಬಿರುದು ಕೊಡ್ತದೆ ಅಂತ ಹೇಳಿದ್ರೆ ಯಾಕೆ ಕೊಡ್ತಾರೆ? ಇನ್ನು ಪ್ರಪಂಚದಲ್ಲಿ ಯಾರು ಇರ್ಲಿಲ್ವಾ ಅಥವಾ ಭಾರತದಲ್ಲಿ ಯಾರು ಇರ್ಲಿಲ್ವಾ? ಖಂಡಿತವಾಗ್ಲೂ ಇಲ್ಲ. ಇಡೀ ಇವತ್ತು ಸಮಾನತೆಗೆ ಹೋರಾಟ ಮಾಡ್ತಂದಕ್ಕೋಸ್ಕರ ಇಡೀ ಪ್ರಪಂಚ ಮತ್ತು ಅವ್ರ ಜ್ಞಾನಕ್ಕೋಸ್ಕರ ಇಡೀ ಪ್ರಪಂಚದ ತಲೆಬಾಗ್ತಾ ಇದೆ. ಇವತ್ತು ಅತಿ ಹೆಚ್ಚು ಹೆಚ್ಚು ಸಂಶೋಧನೆ ಆಗ್ತಾ ಇರ್ತಕ್ಕಂಥದ್ದು ಭಾರತ ದೇಶ ಅಂಬೇಡ್ಕರ್ನ ಬಿಟ್ರೆ ಬೇರೆ ಯಾರ ಸಂಶೋಧನೆಗಳು ಕೂಡ ಇವತ್ತು ಈ ದೇಶದಲ್ಲಿ ನಡೀತಾ ಇಲ್ಲ. ಆದ್ರೆ ನಾವು ಈ ಶೋಷಿತರು, ದಲಿತರು ಅಂತಕ್ಕಂಥವ್ರು ನಾವು ಅವರ ಆಚರಣೆಯನ್ನ ಮಾಡುವಂತ ಸಂದರ್ಭದಲ್ಲಿ ಆಚರಣೆಗೆ ಸೀಮಿತವಾಗಿರ್ತೀವಿ, ಕುಣಿತೀವಿ, ಕುಪ್ಪಳಿಸ್ತೀವಿ, ಡಿಜೆ ಹಾಕ್ತೀವಿ, ಎಸ್ ಬೇಕು ನಮ್ಗೆ. ತದನಂತರದಲ್ಲಿ ನಾವು ಅಂಬೇಡ್ಕರ್ನ ಅನುಸರಣೆಗೆ ತರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಅಂಬೇಡ್ಕರ್ನ ಆಚರಣೆಗಿಂತ ಅನುಸರಣೆ ಮಾಡ್ಬೇಕಾಗಿರ್ತಕ್ಕಂಥದ್ದು. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಕಡ್ಕೊಳದಲ್ಲಿ ಸುಮಾರು ಒಂದು ನೂರು ಮನೆ ಇದೆಯಾ?
ನೂರು ನೂರು ಮನೆ ಇದ್ರೆ ನೂರು ಜನ ಇಲ್ಲಿ ಬರ್ಬೇಕಾಗಿತ್ತು. ಮಹಿಳೆಯರು ನೂರು ಮಹಿಳೆಯರು ಕೂತಿರ್ಬೇಕಾಗಿತ್ತು. ನಮ್ಮ ಮಹಿಳೆಯರಿಗೆ ಅಂಬೇಡ್ಕರ್ನ ಪರಿಚಯ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ನನ್ನ ಅಕ್ಕಂದ್ರೆ ಕೂತಿದ್ದಾರೆ, ಬಹಳಷ್ಟು ವಿದ್ಯಾವಂತ ಹೆಣ್ಮಕ್ಳು ಮನೇಲಿ ಕೂತಿದ್ದಾರೆ. ಅಂದ್ರೆ ಅವ್ರಿಗೆ ನಾಚಿಕೆ, ಅವ್ರಿಗೆ ಅವ್ರಿಗೆ ಅದೇ ಬೇರೆ ಕಡೆ ಹೋದಾಗ ಅವ್ರಿಗೆ ಅಸ್ಪೃಶ್ಯತೆ ಆಚರಣೆ ಮಾಡಿದಾಗ, ಅವ್ರಿಗೆ ದೌರ್ಜನ್ಯ ಆದಾಗ, ಉದ್ಯೋಗದಲ್ಲಿ ತೊಂದರೆ ಆದಾಗ, ಅಪಮಾನವಾದಾಗ ಅವ್ರ ಅಂಬೇಡ್ಕರ್ ಜ್ಞಾಪಕ ಬರ್ತದೆ. ಅಂದ್ರೆ ಇನ್ನೂ ಕೂಡ ಇವರು ಹಬ್ಬ ಹರಿದಿನಗಳಲ್ಲಿ ದೇವಸ್ಥಾನಕ್ಕೆ ಹೋದ್ರೆ ದೇವಸ್ಥಾನಕ್ಕೆ ಬಿಡ್ತಾರೆ ಇವರು. ಇವರು ಅಚ್ಚುಕಟ್ಟಾಗಿ ಸೀರೆ ಉಟ್ಕೋತಾರೆ, ರವಿಕೆ ತೊಟ್ಕೋತಾರೆ, ಒಡವೆ ಹಾಕತ್ತಾರೆ. ಇವ್ರು ಇನ್ನೂ ಕೂಡ ದೇವಸ್ಥಾನದೊಳಗಡೆ ಬಿಡೋದಿಲ್ಲ. ಆದ್ರೆ ಅಂಬೇಡ್ಕರ್ ಕಾರ್ಯಕ್ರಮ ಬಿಡಿ ಅಂತ ಹೇಳಿದ್ರೆ ತಾರತಮ್ಯ ಮಾಡ್ಕೊಂಡು ನಾಚ್ಕೊಂಡು ಮಾಡಿ ಕೂತ್ಕೋತಾರೆ. ಇದು ಅಂಬೇಡ್ಕರ್ ಸಿದ್ಧಾಂತ. ಇದು ಮಹಿಳೆಯರು ಇಲ್ಲಿ ಬರ್ಬೇಕಾಗಿರ್ತಕ್ಕಂಥದ್ದು, ಮಹಿಳೆಯರ ಅವರ ಜೀವನ ಪೂರ್ತಿ ಅವರ ಸ್ಮರಣೆ ಮಾಡ್ಕೋಬೇಕಾಗಿದ್ದಂತು. ನಮ್ ಯಾರಿಗೂ ಕೂಡ ಇವತ್ತು ನಮಗೆ ಅರ್ಕಲ್ ಚಡ್ಡಿ ಇಲ್ಲದವ್ರಿಗೆ ಪ್ಯಾಂಟ್ ಅನ್ನ ತೊಡಿಸಿದ್ದಾರೆ, ಪ್ಯಾಂಟ್ ಇಲ್ಲದೆ ಸೂಟ್ ಹಾಕ್ತಾ ಇದ್ದಾರೆ. ಆ ಆ ಈ ಬಂದಿರ್ತದೆ. ಇವತ್ತಿಂದ ನನ್ನ ಕೃಷ್ಣಮೂರ್ತಿ ಎಂ ಟಿ ಕೆ ಕೂತಿದ್ದಾರೆ ನೋಡಿ. ಇವತ್ತು ಅವರು ಬಹಳ ಜ್ಞಾನವಂತರು. ಅವರು ಇವತ್ತು ಇಡೀ ಒಂದು ಅವರ ಜೀವನದಲ್ಲಿ ಸುಮಾರು ಒಂದು ಹತ್ತೊಂದೈದು ಸಾವಿರ ಪುಸ್ತಕವನ್ನು ಓದಿದ್ದಾರೆ. ಆ ಜ್ಞಾನ ಎಲ್ಲಿಂದ ಬಂತು? ಅವ್ರಿಗೆ ಅಂಬೇಡ್ಕರ್ ಇಂದ ಬಂದಿರತಕ್ಕಂಥದ್ದು. ನನ್ನ ಇಪ್ಪತ್ತೈದು ವರ್ಷದ ಸ್ನೇಹಿತ ಅವ. ಹಾಗಾಗಿ ನಮಗೆ ಶಿಕ್ಷಣ ಮೂ ಶಿಕ್ಷಣದ ಮೂಲಕ.